ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕದ ರಾಜ್ಯಾದ್ಯಂತ ದಿನಾಂಕ 22-9-2025ರಿಂದ ಜಾತಿ ಜನಗಣತಿ ಆಗಮಿಸುತ್ತಿರುವ ಹಿನ್ನೆಲೆಯಿಂದ ಜಗಳೂರು ತಾಲೂಕಿನ ಮಾದಿಗ ಸಮಾಜದ ವತಿಯಿಂದ ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ತುಪ್ತಲ್ ಪೂಜಾರ್ ಸಿದ್ದಪ್ಪ, ಮಾದಿಗ ದಂಡೋರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಗೌರಿಪುರ ಕುಬೇರಪ್ಪ, ಮಾದಿಗ ದಂಡೋರ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಕ್ಯಾಸನಹಳ್ಳಿ ಹನುಮಂತಪ್ಪ, ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯ ಗೌರವ ಅಧ್ಯಕ್ಷರಾದ ಶಿವಣ್ಣ, ನಿವೃತ್ತ ಶಿಕ್ಷಕರಾದ ಶಿವಣ್ಣ, ಯರ್ಲಕಟ್ಟೆ ಗ್ರಾಮದ ಶಿವಮೂರ್ತಿ, ವಕೀಲರಾದ MR Mantappa ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುತ್ತಳ್ಳಿ ಪೂಜಾ ಸಿದ್ದಪ್ಪರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಈ ಪತ್ರಿಕೆಗೋಷ್ಠಿ ಕರೆದ ಉದ್ದೇಶ ತಮಗೆಲ್ಲ ಗೊತ್ತಿದ್ದ ಹಾಗೆ,
061.
ಏನು ದಿನಾಂಕ 22ರಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಪ್ರಾರಂಭ ಆಗ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದ್ದ ವಿಚಾರ. ಈ ವಿಚಾರವಾಗಿ ನಮ್ಮ ಜಗಳೂರು ತಾಲೂಕಿನ ಮಾದಿಗ ಸಮಾಜದ ಬಂಧುಗಳಿಗೆ ನಾವು ವಿನಂತಿಸಿಕೊಳ್ಳೋದೇನೆಂದರೆ, ಕಡ್ಡಾಯವಾಗಿ ಮಾದಿಗ ಎಂಬ ಜಾತಿ ನಮೂನೆಯಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕಂತ ನಾವು ಮನವಿ ಮಾಡ್ಕೊಳ್ತಾ, ಈ ಒಳ ಮೀಸಲಾತಿ ವಿಚಾರ ಬಂದಾಗ ನಾವು ಸತತ 30 ವರ್ಷಗಳ ಹೋರಾಟದ ಫಲವಾಗಿ ಒಳ ಮೀಸಲಾತಿ ಏನು ನಮಗೆ 6% ದೊರಕಿದೆ, ಖುಷಿ ವಿಚಾರ. ಈಗ ನಾವು ಮಾಡಬೇಕಾದ ಕೆಲಸ ಏನಂದರೆ, ಈಗ ಇದೇ ಒಳ ಮೀಸಲಾತಿ ವಿಚಾರವಾಗಿ ಎಲ್ಲ ನೌಕರಿ ವಿಚಾರ ಬಂದಾಗ ಈಗ ಸ್ಥಗಿತಗೊಳಿಸಿದ್ದಾರೆ. ಆಗೋವರೆಗೂ ಇದನ್ನ ಮುಂದುವರಿಸಬಾರ್ದು. ಈಗ ಪ್ರಾರಂಭ ಆಗ್ತವೆ. ಆ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಎಲ್ಲ ಜನತೆಯು, ರಾಜ್ಯದ ಎಲ್ಲ ಮಾದಿಗರಿಗೆ ನಾವು ಒಂದು ವಿನಂತಿ, ಕೈ ಮುಗಿದು ಜೋಡಿಸಿ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ. ಮಾದಿಗ ಎಂಬ ಸರ್ಟಿಫಿಕೇಟ್ ಈಗಾಗಲೇ ತಗೊಳ್ತಾ ಇದ್ದಾರೆ ರಾಜ್ಯದ ಎಲ್ಲ ಕಡೆ. ಪ್ರತಿ ಒಬ್ಬ ಮಾದಿಗರು ಕೂಡ ಮಾದಿಗ ಎಂಬ ಸರ್ಟಿಫಿಕೇಟು ಇವತ್ತಿನಿಂದಲೇ ಕಾರ್ಯಪ್ರವೃತ್ತರಾಗಬೇಕು. ಅವರವ್ರ ಕಾಲೋನಿಯಲ್ಲಿ, ಅವರ ತಾಲೂಕಿನಲ್ಲಿ, ಅವರ ಜಿಲ್ಲೆಯಲ್ಲಿ ಯಾರು ವಿದ್ಯಾವಂತರಿದ್ದೀರೋ ಅದನ್ನು ತಹಸೀಲ್ದಾರರು ಗಮನಕ್ಕೆ ತಂದು ಅದನ್ನು RI ಅಥವಾ ಸೆಕ್ರೆಟರಿ ಸಂಪರ್ಕ ಮಾಡಿ ಅದರ ಅರ್ಜಿ ಹಾಕೋದ್ರ ಮುಖಾಂತರ ಮಾದಿಗ ಎಂಬ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಒಂದು ಸಣ್ಣ ಮಗುವಿನಿಂದ ಹಿಡಿದು ಎಲ್ಲರೂ ಕಡ್ಡಾಯ ತಗೊಳ್ಬೇಕಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಈಗ ಕಾಲ್ ಫಾರಂ ಮಾಡ್ತಾರೆ ಹುದ್ದೆಗಳಿಗೆ. ಆವಾಗ ನಾವು ನಮ್ಮ ನಮ್ಮ ಹತ್ರ ಇಡೀ ರಾಜ್ಯದಲ್ಲಿ ಮಾದಿಗರ ಹತ್ರ ಇರೋದು ಆದಿ ಕರ್ನಾಟಕ ಎಂಬ ಒಂದು ಸರ್ಟಿಫಿಕೇಟ್ ಮಾತ್ರ. ಈಗ ಒಳ ಮೀಸಲಾತಿ ಬಂದಿರೋದ್ರಿಂದ ನಮಗೆ ಮಾದಿಗ ಎಂಬ ಜಾತಿಗೆ 6% ಕೊಟ್ಟಿದ್ದಾರೆ. ನಾವೀಗ ಅಲ್ಲಿ ಕಂಟೆಸ್ಟ್ ಮಾಡ್ಬೇಕಂದ್ರೆ ಮಾದಿಗ ಎಂಬ ಸರ್ಟಿಫಿಕೇಟ್ ಮಾತ್ರ ಇದ್ರೂ ಮಾತ್ರ ನಾವು ಅಲ್ಲಿ ಕನ್ಸಿಡರ್ ಆಗ್ತೀವಿ. ದಯಮಾಡಿ ಎಲ್ಲರೂ ಕೂಡ ಮಾದಿಗ ಎಂಬ ಸರ್ಟಿಫಿಕೇಟ್ ತಗೊಳ್ಬೇಕಂತ ಮನವಿ ಮಾಡ್ತಾ, ಈ ಜಾತಿ ಗಣತಿಯಲ್ಲಿ ಪ್ರತಿಯೊಬ್ಬರು ಕೂಡ ತಮಗೆ ಅನುಭವ ಇದೆ. ನಾಗಮೋಹನ್ ದಾಸ ವರದಿಯಲ್ಲಿ ಏನು ನಮ್ಗೆ ಅನುಭವ ಇದೆ, ಈ ಪ್ರತಿ ಮನೆಗೆ ಹೋಗಿ ನಾವು ಏನು ಜಾಗೃತಿ ಮೂಡಿಸಿದೆವೋ ಅದೇ ರೀತಿ ಅಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಯುವಕರು ಜಾಗೃತಿ ಮೂಡಿಸ್ಬೇಕು. ಮತ್ತು ಮಾದಿಗ ಎಂಬ 12 ಮತ್ತು 13ನೇ ಕಾಲಮ್ನಲ್ಲಿ, 12ನೇ ಕಾಲಮ್ನಲ್ಲಿ ಮಾದಿಗ ಎಂಬ ಒಂದು ಇದು ಬರುತ್ತೆ. ಅಲ್ಲಿ ಕಡ್ಡಾಯವಾಗಿ ಅದನ್ನು ನಮೂದಿಸೋದ್ರ ಮುಖಾಂತರ ಈಗ ನಮಗೆ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಜಾತಿಗಿಂತ ಹೆಚ್ಚಿಗೆ ನಾವು ಜನಸಂಖ್ಯೆ ಇದೀವಿ ಅಂತಕ್ಕಂಥ ಹೆಮ್ಮೆ ನಮಗಿದೆ. ಇನ್ನೂ ನಾವು ಮನಸ್ಸು ಮಾಡಿದ್ರೆ ಇನ್ನೂ 4ರಿಂದ 5 ಲಕ್ಷ ಜನಸಂಖ್ಯೆ ಹೆಚ್ಚಾಗ್ತೀವಿ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ತಮಗೆ ನಮ್ಮ ಜಗಳೂರು ತಾಲೂಕಿನ ಮಾದಿಗ ಸಮಾಜದ ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಾವುಗಳು ದಯಮಾಡಿ ಮಾದಿಗ ಎಂಬ ಜಾತಿ ಗಣತಿ ವಿಚಾರವಾಗಿ ಮಾದಿಗ ಎಂಬ ಪದ ತಾವು ಕಡ್ಡಾಯವಾಗಿ ಬರ್ಸಲೇಬೇಕು, ಇದರಲ್ಲಿ ಯಾವ ಸಂಕೋಚನ ಇಲ್ಲ ಅಂತ ನಾವು ಮನವಿ ಮಾಡ್ಕೊಳ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಹಾಗೂ ಪತ್ರಿಕೆ ಮಾಧ್ಯಮದವರಿಗೆ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.